ಪುಣ್ಯಾತ್ಮರೇ, ನಿಮ್ಮ ನಾಡು ಶರಣರ ನಾಡಿದು.
ಹೌದ್ರಿಪ್ಪ.
ನಿಮ್ಮ ನಾಡು ಶರಣರ ನಾಡು.
ಶರಣರನ್ನು.
ಅಂತ ನಾಡಿನೊಳಗ ಪುಣ್ಯಾತ್ಮರೇ, ಕೈ ಒಳಗ ಪುಣ್ಯಾತ್ಮರೇ ಜ್ಞಾನದ ದೀವಿಟ್ಟಿಗೆಯನ್ನು ಹಿಡಿದುಕೊಂಡು ಜೀವನದ ಉದ್ದಕ್ಕೂ ಕೂಡ ಪುಣ್ಯಾತ್ಮರೇ ಬೇಕನಿಸದ ಬೇರೊಂದನ್ನು ಬೇಡದೆ, ಆ ಯಾರ ಜೋಡಿ ಪುಣ್ಯಾತ್ಮರ ವೈರತ್ವವನ್ನು ಮಾಡಲಾರದೆ, ಸಂತನೆಂದರೆ ಯಾರು ಅಂತಕ್ಕಂಥ ಶಬ್ದಕ್ಕೆ ಅವರೇ ಒಂದು ಭೂಷಣ ಅಂತಕ್ಕಂಥದನ್ನ ಬದುಕಿನುದ್ದಕ್ಕೂ ಕೂಡ ಬಳಸಿಕೊಂಡು ಮಾನವರು ಈ ಲೋಕದಿಂದ ತ್ಯಜಿಸಿ ಹೋಗಿರತಕ್ಕಂಥ ಸಿದ್ದೇಶ್ವರಪ್ಪಗಳು ಹುಟ್ಟಿರ್ತಕ್ಕಂಥ ಭೂಮಿ ಇದು.
ಹೌದು. ಹೌದು. ಹೌದ್ರಿಪ್ಪ.
ಬಸವಣ್ಣವ್ರು ಹುಟ್ಟಿರ್ತಕ್ಕಂಥ ಭೂಮಿ ಇದು.
ಹೌದು.
ಅಂತ ಮಣ್ಣಿನೊಳಗ ಒಂದಿಷ್ಟು ನಮಗೊಂದು ಸೇವಾ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಾರ ಉಳ್ಳಾಗಡ್ಡಿ ಬಂಧುಗಳು.
ಕೊಟ್ಟಾರ್ರಿಪ್ಪ.
ಆ ನಿಮಗ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ.
ಹೇಳುತ್ತಾ.
ನನ್ನ ಕಳಕಳಿ ವಿನಂತಿ ಏನು ಅಂತ ಕೇಳಿದ್ರ, ನಾವು ಮನುಷ್ಯನಾಗಿ ಬಂದ ಮೇಲೆ ಮರಗಳನ್ನು ನೋಡಿ ಕಲಿದದ, ಮರಗಳನ್ನು ನೋಡಿ ಕಲಿದದ, ಪ್ರಾಣಿಗಳನ್ನು ನೋಡಿ ಕಲಿದದ.
ಏನ್ರಿಪ್ಪ? ಹೌದು.
ದನ ಕಸ ತಿಂದದ, ಆಕಳ ಕಸ ತಿಂದದ, ಹಾಲು ಕೊಟ್ಟದ.
ಕೊಟ್ಟದ್ರಿಪ್ಪ.
ಮರ ಪುಣ್ಯಾತ್ಮ ಕಲ್ಲಿನ ಏಡು ತಿಂದದ, ನಮಗ ಹಣ್ಣು ಕೊಟ್ಟದ.
ಹಣ್ಣು ಕೊಟ್ಟದ. ಹೌದು.
ನಾಯಿ ನೀನು ಹಾಕಿರ್ತಕ್ಕಂಥ ರೊಟ್ಟಿಯನ್ನು ತಿಂದ ಪ್ರಾಮಾಣಿಕವಾಗಿ ನಿನ್ನ ಮನೆಯನ್ನು ಕಾಯ್ದದ. ಅದು ಕಾಯ್ತದಿಲ್ಲ.
ಕಾಯ್ತದ. ಹೌದ್ರಿಪ್ಪ.
ಯಜಮಾನ ದನಗಳ ಎಷ್ಟು ಪ್ರೀತಿ ಇರ್ತದ.
ಹೌದು.
ಯಜಮಾನ ಮಿಲಿಟರಿ ಮುಗಿಸ್ಕೊಂಡು ಬಂದಿದ್ದ, ಕುದುರೆ ಮೇಲೆ ತಿರುಗಾಡ್ತಿದ್ದ, ಬಗಲಿಗೆ ಬಂದೂಕಿತ್ತು.
ಹೌದಪ್ಪ.
ನಾಯಿ ಸಾಕಿದ್ದ.
ಹೌದು.
ನಾಯಿ ಎಟ್ಟು ನಿಷ್ಠ ಇತ್ತಕ್ಕ ತನ್ನ ಪ್ರಾಣ ಕಳ್ಕೊಂಡು ಯಜಮಾನಗ ಋಣಿಯಾಗಿರ್ಬೇಕಂತ ಇರ್ತಿತ್ತದು.
ಇರ್ತಿತ್ತು.
ಅದಕ್ಕ ಒಂದೊಂದ್ ಕಡೆ ನಾಯಿ ಬೋರ್ಡ್ ಸಹಿತ ಹಾಕ್ಯಾರ ಬ್ಯಾಂಕಿಗಳಿಗೆ, ನಾಯಿದ ಸಹಿತ ಬೋರ್ಡ್ ಹಾಕ್ಯಾರ.
ಹಾಕ್ಯಾರಿಪ್ಪ. ಹಾಕ್ಯಾರಿ.
ನಿಮ್ಮ ಎಲ್ಲಾರ ಹಾಕ್ಯಾರನ್ರಿ?
ಹೇ ಹೇ ಎಲ್ಲಿದಾವ ಮಸ್ತರ ಅದು ಹೋಗಾನ.
ಆ ಜಗಲಿ ಮೇಲೆ ತೋಳಗ ತಿಥಿ ಮಾಡಿ ಏನೇನೋ ಏನೇನೋ ಮಾಡಿ ಜಗಲಿ ಮೇಲೆ ತಗೊಳ್ಳೋರಲ್ ನೀವು.
ಎಲ್ಲ ಮುಗಿದ ಮೇಲೆ ಹತ್ರ ಇದು.
ಇದೆಲ್ಲ ತಪ್ಪಗಡ ಕಾಡಿಗೆ ಹಿಡಿತತ್, ನಾಳೆ ಮೂಲ ಅದಿತ್ತ ತೋತಾರ. ಅದಕ್ಕ ಪುಣ್ಯಾತ್ಮರ ಅವ್ರು ಹೇಳೋದು ಸತ್ಯೈತೆ. ಯಾಕಂದ್ರೆ ನೀವೆಲ್ಲ ಜಗಲಿನೂ ಕಟ್ಟಿರಿ, ಎಲ್ಲಾ ಕಟ್ಟಿರಿ, ಹೊಲದಾಗ ತಡಿನೂ ಕಟ್ಟಿರಿ, ಹೊಲನ ಮಾರಿಬಿಟ್ರಿ ಅಂದ್ರೆ ಮುಂದೆ ನಾವು ಬರ್ತಾನ ಆ ಮಗನ್ ತಡಿ ನಮ್ಮಲ್ಲಿ ಯಾಕತ್ ಕಿತ್ತುಗಿತಾನ, ರೊಕ್ಕ ನಾವು ಕೊಟ್ಟಿದ್ದೆ ಅಂತ ಹೇಳ್ತಾರೆ.
ಹೋಗ್ಯಾರ್ರಿಪ್ಪ ಅವರು. ಹೌದು.
ಪುಣ್ಯಾತ್ಮರೇ, ಪ್ರಾಣಿಗಳಲ್ಲಿ ನಿಷ್ಠೆ ಎಂತದದು.
ಎಂತದ ಅದ?
ನನ್ನ ಮಾತೆರಡು ಹೆಚ್ಚು ಆತಾವ ಅಂದ್ರೆ ಅಂದ್ರೆ ನಾ ಮತ್ತೆ ಹಾಡ್ತನು. ಆ ನಾಯಿ ಮಾಲಕ ಹಿಂದ್ ಬರ್ತಿದ್ದ, ನಾಯಿ ಮುಂದೆ ಸಾಗ್ತಿತ್ತು.
ಹೌದ್ರಿಪ್ಪ.
ಈತ ಕುದುರೆ ಮೇಲಿದ್ದ. ಈಗ ಹೆಂಗ ಬಿಸಿಲು ಬ್ಯಾಸಿಗೆ ಐತಿಲ್ಲ, ಬಾಯಾರಿಕೆ ಹೊಂಟಿತ್ತಲ್ಲ, ಹಂಗ ಪ್ರಸಂಗ ಬಂದಿತ್ತು.
ಹೌದು. ಹೌದು ಹೌದು.
ರಸ್ತೆ ಬದಿಗೊಂದು ಸುಂದರ ಆಲದ ಮರ ಇತ್ತು, ಬಾವಿ ಇತ್ತು.
ಹೌದ್ರಿಪ್ಪ.
ಆಗಿನ ಕಾಲಕ್ಕೊಂದಿಷ್ಟು ನೀರು ಇರ್ತಿದ್ದು.
ಹೌದು.
ಅವಾಗ ನೀರು ಕುಡಿದು ಬಂದು ಬಾಯಾರಿಕೆ ಮುಗಿಸ್ಕೊಂಡು ಒಂದಿಷ್ಟು ವಿಶ್ರಾಂತಿ ಮಾಡ್ತಾನ ಮರದ ಕೆಳಗೆ.
ಮಾಡ್ತಾರ.
ಒಂದೆರಡು ತಾಸು ವಿಶ್ರಾಂತಿ ಮಾಡ್ಕೊಂಡು ಎದ್ದು ಹೋಗೋ ಕಾಲಕ್ಕ ಆ ಯಜಮಾನ ಪುಣ್ಯಾತ್ಮರ ಕುದುರೆ ಹತ್ತುತ್ತಾನ.
ಹತ್ತರ.
ಕುದುರೆ ಹತ್ತಿದಾಗ ನಾಯಿ ಎದುರಿಗೆ ಬಂದು ತನ್ನ ಎರಡೂ ಕಾಲನ್ನು ಎಬ್ಬಿಸಿ ಅವನಿಗೆ ಕಡಿಲಿಕ್ಕೆ ಹೋಗ್ತದ.
ಹೋಗ್ತದ.
ನಾಯಿ ಆಗಲೇ ಬರೋಬರಿತಿ, ಈಗ ಏನಾಯ್ತು ಅದಕ್ಕೆ ತಲೆ ಕೆಡಿತನು.
ಹೌದ್ ಹೌದಪ್ಪ.
ಆತ ಎರಡು ಹೆಜ್ಜೆ ಹೊಡಿತಾನ, ಮತ್ತ ಅಡ್ರ ಕಾಲ್ ಕೊಡ್ತದ, ಎರಡು ಹೆಜ್ಜೆ ಹೊಡಿತಾನ, ಮತ್ತೆ ಬರ್ತದ. ಬಹುತೇಕ ನಾಯಿದ ತಲೆ ಕೆಡಿತ ತಿಳ್ಕೊಂಡು ನನಗ ನನ್ನ ಕುದುರೆಗೆ ಕಡದು ಕೊಂದಿತ್ತ ತಿಳ್ಕೊಂಡು ಬಗಲಿಗೆ ಬಂದು ತಗದ ಹೊಡೆದು ಬಿಟ್ಟದಕ್ಕೆ.
ಹೌದಪ್ಪ. ಅವಾಗ
ಇಷ್ಟಾಗೋದ್ರೊಳಗ ಬೇಷ್ ದೂರ ಬಂದಿದ್ದ ಯಜಮಾನ ನಾಯಿಗೆ ಹೊಡೆದು ಮುಂದೆ ಹೋಗಿಬಿಟ್ಟ. ನಾಯಿ ಧರಣಿಗೆ ಬಿತ್ತು. ನಾಯಿ ಧರಣಿಗೆ ಬಿದ್ದು ವಿಚಾರ ಮಾಡಿತು, ನನ್ನ ಪ್ರಾಣ ಹೋದ್ರ ಚಿಂತಿಲ್ಲ, ಇವನು ಉಪಕೃತ್ಯ ಅಂತ ಕರೀತಾರೆ ಅದಕ್ಕೆ.
ಹೌದು.
ಭಗವಂತ ಅವನ ಅಂಗಳದಾಗ ಒಂದಿಷ್ಟು ಇರ್ಲಾಕ ನಮಗೆ ಜಾಗ ಕೊಟ್ಟಾನ.
ಕೊಟ್ಟಾರ.
ಅವನ ಉಪಕಾರ ಸ್ಮರಣೆ ಬೇಕಲ್ಲ ನಮಗೆ. ಆ ಉಪಕಾರ ಸ್ಮರಣೆ ಮಾಡೋ ಸಲುವಾಗಿ ಜಾತ್ರೆ ಅಂತಕ್ಕಂಥದ್ದು ಇಟ್ಟಿದೀವಿ, ಹೌದಿಲ್ಲ?
ಬೇಕಲ್ರಿಪ್ಪ. ಹೌದು. ಹೌದು.
ಪುಣ್ಯಾತ್ಮರು ಇಂಥ ಶರೀರ ಕೊಟ್ಟಾನ.
ಕೊಟ್ಟಾರ.
ನೀವಂತೀರ್ ನಮ್ಮ ಅವ್ವಪ್ಪ ಕೊಟ್ಟಾರ ಅಂತೇಳಿ.
ಹೌದು ಹೌದಪ್ಪ.
ಬಾಳ ಮಂದಿ ಹಂಗ ಕೊತ್ತಾವ, ಮಕ್ಕಳಾಗಿಲ್ಲ ಅಂತೇಳಿ ತಿರ್ಗಾಡಿ ತಿರ್ಗಾಡ್ತಾವ. ಮತ್ ಬಾಳ ಮಂದಿ ಕುಡ್ಡ ಕುಂಟ ಹುಟ್ಟ್ಯಾವ.
ಹುಟ್ಟ್ಯಾವ್ರಿ.
ನಮ್ಮ ತಾಯಿ ತಂದೆ ಮಾಡಕ್ ಬರುದಿಲ್ಲ, ಪರಮಾತ್ಮನ ಇಚ್ಛ ಐತಿ. ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥ ಸೃಷ್ಟಿ ಅದ.
ಹೌದು.
ಇಂಥದೆಲ್ಲಾ ಮಾಡಿಟ್ಟಾನ. ನೆಟ್ಟಗ ಮಾಡಿದಂದ್ರ ನಮಗ ಮಣ್ ಎಟ್ಟು ಮಣ್ತಿಟ್ಟಾನ.
ನಡೆಯಲ್ಲ.
ಇಟ್ಟೆಲ್ಲ ಇಟ್ಟಿರ್ತಕ್ಕಂಥ ಭಗವಂತ ಒಂದಿಷ್ಟು ಕೃತಜ್ಞತೆ ಇರಬೇಕಲ್ಲ ನಮ್ಮಲ್ಲಿ.
ಬೇಕ್ರಿಪ್ಪ.
ಉಪಕಾರ ಸ್ಮರಣೆ. ಆ ಬೀಸು ಗಾಳಿ ಇಟ್ಟಾನ, ಕುಡಿಲಿಕ್ಕೆ ನೀರಿಟ್ಟಾನ.
ಇಟ್ಟಾರ. ಹೌದು.
ಈಗ ಒಂದ್ ಹತ್ತೊಂಬತ್ತನೇ ಇಸ್ವಿದಾಗ ತಾವೆಲ್ಲ ನೋಡಿರಿ ಪುಣ್ಯಾತ್ಮರ, ಕೊರೋನಾ ಬಂದ್ ಹೋಗ್ಯದ.
ಬಂದ್ ಹೋಗ್ಯದ್ರಿ.
ನಮ್ಮಲ್ಲಿ ಹಾಸ್ಪಿಟಲ್ ಆಗಿ ಎಂಬತ್ತು ವರ್ಷದ ಅಜ್ಜ ಅಡ್ಮಿಟ್ ಆಗಿದ್ದ ಅವನಿಗೆ ಆಕ್ಸಿಜನ್ ಸಲುವಾಗಿ.
ಹ
ಇಪ್ಪತ್ನಾಲ್ಕು ತಾಸಿನಾಗ ಹದಿನಾರು ಸಾವಿರ ಬಿಲ್ ಆಗಿತ್ತು.
ಆಗಿತ್ತು.
ಚೀಟಿ ತಂದ ಡಾಕ್ಟ್ರ ಪೇಷಂಟ್ ಕೈಯಾಗ ಕೊಟ್ಟಾಗ ಚೀಟಿ ನೋಡಿ ಅಜ್ಜ ಅಳ್ಳಕತ್ತ.
ಯಾಕ್ರಿಪ್ಪ?
ವೈದ್ಯರಂತಾರ, ಅಜ್ಜ ಬಹಳ ಬಿಲ್ ಆತನು, ಯಾಕೆ ಅಳತ್ತಿದೆ ಅಂತ. ಈ ನಿನ್ನ ಬಿಲ್ ನೋಡಿ ಅಳಾಕತ್ತಿಲ್ಲಪ್ಪ, ಇಪ್ಪತ್ನಾಲ್ಕು ತಾಸಿನಾಗ ಹದಿನಾರು ಸಾವಿರ ಬಿಲ್ ಮಾಡಿದೆ, ನನಗೆ ವಯಸ್ಸು ಎಂಬತ್ತ ಎಂಬತ್ತು ವರ್ಷದಾಗ ಎಷ್ಟು ಆಕ್ಸಿಜನ್ ಕೊಟ್ಟಿರ್ಬೇಕು, ಪರಮಾತ್ಮನಿಗೆ ನಾ ಎಷ್ಟು ಬಿಲ್ ಕಟ್ಟಬೇಕಂತ ಚಿಂತೆ ಎತ್ತಿ ಅಳಾಕತ್ತೀನಿ ಅಂದ.
ಹೌದು ಹೌದು ಹೌದು.
ಹೌದು. ಅದಕ್ಕೆ ನಾಯಿ ಉರುಳ್ಕೊಂತ ಉರುಳ್ಕೊಂತ ಎಲ್ಲಿಗೆ ಬಂತಂತ ಕೇಳಿದ್ರೆ, ಯಜಮಾನ ಆಗಿನ ಕಾಲಕ್ಕೆ ರೊಕ್ಕದ ಹಮೀನಿ ಚೀಲ ತಿರ್ತಿದ್ದು.
ಎಲ್ಲಿಗ್ರಿಪ್ಪ? ಇರ್ತದ್ರಿಪ್ಪ.
ಮಕ್ಕೊಂಡು ಎದ್ದು ಹೋಗೋ ಕಾಲಕ್ಕೆ ತಲುಬಿಂದಿಗಿಟ್ಟು ಮಕ್ಕೊಂಡಿದ್ದ, ಬಿಟ್ಟು ಹೋಗ್ಬಿಟ್ಟ.
ಹೌದು.
ನಿನ್ನ ರೊಕ್ಕದ ಚೀಲ ಬಿಟ್ಟಿದೆ ಅಂತ ನಾಯಿ ಹೇಳ್ತಿತ್ತು.
ಹೌದು.
ಆದ್ರ ಆ ಭಾಷೆ ಮಾಲಕನಿಗೆ ಅರ್ಥ ಆಗಲಿಲ್ಲ.
ಆಗಲಿಲ್ಲ.
ಆ ಸಂದರ್ಭದೊಳಗೆ ಏನಾಗ್ತದ ಕೇಳಿದ್ರ, ನಾಯಿ ಉರುಳಾಡ್ಕೊಂತ ಉರುಳಾಡ್ಕೊಂತ ಬಂದು ಆ ರೊಕ್ಕದ ಹಮಿನಿ ಚೀಲಿ ಮೇಲೆ ತನ್ನ ತಲೆ ಕೊಟ್ಟ ಪ್ರಾಣ ಬಿಟ್ಟು ಬಂಧುಗಳು.
ಹೌದು ಹೌದಪ್ಪ.
ಮುಂದೆ ಹೋಗಿ ಯಜಮಾನಿಗೆ ಅರುವಾಯ್ತು, ನನ್ನ ರೊಕ್ಕದ ಚೀಲ ಬಿಟ್ಟು ಬಂದೆ ಅಂತ ತಿಳ್ಕೊಂಡು.
ಹೌದು.
ಅವಾಗ ಕುದುರೆ ವಾಪಸ್ ತಗೊಂಡು ಓಡೋಡ್ ಓಡೋಡಿ ಬಂದ. ನಾಯಿ ಆ ರೊಕ್ಕದ ಚೀಲಿನ ಮೇಲೆ ತಲೆ ಕೊಟ್ಟು ಪ್ರಾಣ ಬಿಟ್ಟದನ್ನು ನೋಡಿ, ನನ್ನ ಮನೆಯೊಳಗೆ ಒಂದು ತುತ್ತು ಅನ್ನ ಉಂಡು ತನ್ನ ಪ್ರಾಣ ಕೊಟ್ಟ ನನ್ನ ಕರ್ತವ್ಯವನ್ನು ಉಪಕಾರವನ್ನ ಅದು ತೀರಿಸ್ತು. ನಾನೆಂತ ಪಾಪಿ ಇರಬೇಕು. ನಾಯಿ ಹೇಳ್ತಿತ್ತು, ನಿನ್ ರೊಕ್ಕದ ಚೀಲ ಬಿಟ್ಟಿದಿ, ನಿನ್ ರೊಕ್ಕದ ಚೀಲ ಬಿಟ್ಟಿದೆ ಅಂತ ಹೇಳ್ತಿತ್ತ ಕರೆ, ಅದರ ಭಾಷ್ಯ ನನಗೆ ಅರ್ಥ ಆಗಲಿಲ್ಲ.
ಆಗಲಿಲ್ಲ.
ನಾನೆಂತ ಜಾಣ ಅಂತ ತಿಳ್ಕೊಂಡು ಅವನಿಗೆ ಅವಾಗ ಪಶ್ಚಾತ್ತಾಪ ಪಡ್ತಾನ.
ಹೌದು.
ಅದಕ್ಕೆ ಬಂಧುಗಳೇ, ಈ ನಾಡಿಗೆ ಸಿದ್ದೇಶ್ವರಪ್ಪಗಳು ಕೊಟ್ಟಿರ್ತಕ್ಕಂಥದ್ದು ಒಂದು ದೊಡ್ಡ ಉಪಕಾರ ಏನು ಅಂತ ಕೇಳಿದ್ರ, ಮರ ಪ್ರಾಣಿ ಪಕ್ಷಿಗಳ ಸಹಿತ ನಿಮ್ಮ ಉದ್ಧಾರಕ್ಕಾಗಿ ದುಡಿಲಿಕ್ಕತ್ತೇವ ಅಂತ ಹೇಳ್ತಾವ.
ಏನ್ರಿಪ್ಪ? ಹೌದು ಹೌದಪ್ಪ.
ಅದಕ್ಕೆ ಆತರ ಸ್ಮರಣೆ ಇರ್ಬೇಕ. ಅಂತವೆಲ್ಲ ತಯಾರು ಮಾಡಿರ್ತಕ್ಕಂಥ ಭಗವಂತನಿಗೆ ಏನ್ ಕೊಡಬೇಕಾಗೈತೆ ಅಂತ ಕೇಳಿದ್ರ, ನೀವು ಬಿಲ್ ಕೊಡೋದು ಬೇಕಾಗಿಲ್ಲ ಪುಣ್ಯಾತ್ಮರ, ದಿಲ್ ಕೊಡ್ಬೇಕತ್ತು, ಹೃದಯವನ್ನ ಕೊಡ್ಬೇಕತ್ತು.
ಹೌದು ಹೌದು.
ಭಗವಂತನಿಗೆ ಹೃದಯದೊಳಗೆ ಒಂದಿಷ್ಟು ಜಾಗ ಕೊಟ್ಟು ಬಿಡ್ರಪ್ಪ. ಈ ಪುಟ್ಟದಾದ ಗುಡಿಯಲ್ಲಿ ಅವನಿಗೊಂದಿಷ್ಟು ಜಾಗ ಕೊಟ್ಟು ಬಿಟ್ರಿ ಅಂದ್ರ ಈ ಮನೆಯನ್ನ ಪುಣ್ಯಾತ್ಮರೇ ಮಂದಿರಾಗಿ ಮಾಡ್ತಾನ. ಮಾನವಾಚ ಶರೀರ್ ದೇವಾಚ ಮಂದಿರ ಹೇಳ್ತಾರೆ.
ದೇವಾಚ. ಹೌದು.
ಅದಕ್ಕೆ ಪುಣ್ಯಾತ್ಮರೇ ಗುರುವಿನ ಉಪಕಾರ, ಗುರುವಿನ ಸ್ಮರಣೆ, ಭಗವಂತನ ನೆನವು ಸದಾವಕಾಲ ನೆನೆಯದನುದಿನ ದುದಯ ಕಾಲದ ಎಚ್ಚರಿಕೆಗಳು ಎನುತು ಗುರುಮೂರ್ತಿ ಉಮೇಶನಂಗ್ರಿ ಅಂತ ಹೇಳ್ತಾರೆ.
ಹೌದು ಹೌದು.
ಅದಕ್ಕೆ ಅಂತ ಭಗವಂತನ ಸ್ಮರಣೆ ಮಾಡೋದದು. ಧರೆಗಿಳಿದ ನಮ್ಮ ಸಲುವಾಗಿ ಬಂದನ ಪರಮಾತ್ಮ ಗುರುನ.
ಹೌದು.
ಕೇಳು.